ಅಣ್ಣ ನಮಸ್ಕಾರ. ಇವು ಎರಡಲ್ಲಿ ಓರಿಗಳು ಹೇಮಗಿರಿನಲ್ಲಿ ನಮ್ಮ ಸ್ನೇಹಿತರು ತಗೊಂಡಿದ್ರು, ನಮ್ಮೂರವ್ರೇನೇನೆ ಬೈಲ್ ರುದ್ರಣ್ಣ, ನಮ್ಮ ರುದ್ರಣ್ಣವ್ರೇ ತಗೊಂಡಿದ್ದು. ಅವರು 2,56,000 ತಂದಿದ್ರು. ನಾನು ಅವ್ರ ಹತ್ರ ಇಂದ ಹಿಡ್ಕೊಂಡೆ. ಎರಡೆರಡಲ್ಲು ನೋಡ್ಬೋದು ನೀವು ಇವಾಗ. ಅಲ್ಲೂ ನೋಡ್ರಿ, ಎರಡಲ್ಲು, ಎರಡೆರಡಲ್ಲು. ನಿಮ್ಮ ಈ ಎರಡು ಕರುಗಳಲ್ಲೂ ಬಣ್ಣ ಹೇಳ್ತೀನಿ ನೋಡ್ರಿ. ಇದು ಬಂದ್ಬಿಟ್ಟು ಬಾಮ ಬಂಗಾರ ಗೋಧಿ ಬಣ್ಣ ಅಂತೀರಿ. ಬಂಗಾರ ಗೋಧಿ ಬಣ್ಣ ಹಳ್ಳಿಕಾರಲ್ಲಿ ಒಂದು ಬಂಗಾರ ಕಲರ್ ಬರ್ತದೆ ಓರಿ, ಇನ್ನ ಒಂದು ಬಂದ್ಬಿಟ್ಟು ರೂಪಾಯಿ ಬಣ್ಣದಲ್ಲಿ ಬರ್ತವೆ. ಎರಡೂನು ವೈಟ್ ಆಗ್ತವೆ. ಬಟ್ ಬಣ್ಣ ಕೆಟ್ಟವಾಗ ನೋಡ್ರಿ, ಇಲ್ಲಿ ನೋಡ್ಬೋದು ನೀವು, ಇದರಲ್ಲಿ ಕೆಂಪು ಮಿಶ್ರಿತ ಬಣ್ಣ ಕಾಣಿಸ್ತೈತಿ ನಿಮ್ಗ, ಗೊತ್ತಾಗುತ್ತಾ? ಇಲ್ಲಿ ಕೆಂಪು ಮಿಶ್ರಿತ, ಇದು ಗೋಧಿ ಬಂಗಾರ ಬಣ್ಣ. ಇದು ನೋಡ್ರಿ, ಇದು ರೂಪಾಯಿ ಬಣ್ಣ. ಯಾವತ್ತೇ ಆಗ್ಲಿ ಹಳ್ಳಿಕಾರಲ್ಲಿ ರೂಪಾಯಿ ಬಣ್ಣ ನಂಬರ್ 1. ಇದೂನು ಒಳ್ಳೇದೇನೆ. ಅಂದ್ರೆ ಇದು ಸ್ವಲ್ಪ ಮಾಗಡಿಕ ಸಂಬಂಧಪಟ್ಟಿರೋದು ಬಣ್ಣ. ಮಾಗಡಿ ಕಡೆ ಹೋದ್ರೆ ನೀವು ಮುಖ ಸ್ವಲ್ಪ ಕೆಂಬಣ್ಣ, ಕೆಂಬಾರ ಅಂತೀರಿ, ಆ ಬಣ್ಣಕ್ಕ ಇರ್ತವೆ. ಆಮೇಲೆ ಜಾತಿನಲ್ಲಿ ಎರಡು ಒಂದೇನೇನೆ. ಇರ್ಲು ನೋಡ್ಬೋದು ನೀವು, ಇರ್ಲು ಗೋಪುರ ಏನಂತೀರಿ, ಎರಡೂನು ಒಳ್ಳೆ ಸೂಪರ್ ಆಗವೆ. ಈರುಳ್ನ ಎರಡ್ ಮೂರ್ ತರ ಕರೀತಾರೆ. ಸೊರೆಕಾಯಿ ಇರ್ಲು ಅಂತ ಕರೀತಾರೆ, ಸೌತೆಕಾಯಿ ಇರ್ಲು ಅಂತ ಕರೀತಾರೆ. ಒಬ್ರೊಬ್ರು ಒಂದೊಂದ್ ತರ, ಇನ್ನೊಬ್ರೊಬ್ರು ಬೆಲ್ಲದ ಮುದ್ದೆ ಇದ್ದಂಗೆ ಇರ್ಬೇಕು ಇರುಳು, ಈ ಕಡೆ ಆ ಕಡೆ ಕದಲ್ಬಾರ್ದು ಅಂತಾರೆ, ಆ ರೀತಿ. ಆಮೇಲೆ ಮಕ ಎರಡೂನು ಒಂದೇ ಆಗಿರ್ಬೇಕು. ಇವಾಗ ನೋಡ್ರಿ, ಇವೆರಡು ಜಾತಿ ಕುಲದಲ್ಲಿ ಒಂದೇ ಆಗಿರೋ ಕಾರಣಕ್ಕ ಕಾಲ್ ಕಂಬಗಳಿರ್ಬೋದು, ಕರ ಹಿಂಗವೆ. ಯಾರೇ ಆಗ್ಲಿ ಹಿಡ್ಕೊಂಡಾಗ ಸಾಕಿದ್ರೆ ನೋಡ್ರಿ, ಇವಾಗ ಇವು ವ್ಯಾಪಾರಕ್ಕವೆ ನಮ್ಮ ಹತ್ರ. ಎರಡೆರಡಲ್ಲ, ನಾನು 3 ಲಕ್ಷ ಹೇಳ್ತಾ ಇದ್ದೀನಿ. ಯಾರನ್ನ ಬಂದ್ರೆ ಓರಿಗಳು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸಾಕವ್ರಕ್ಕ.
ಅಣ್ಣ, ನೀವು ಎಲ್ಲಿಂದ ತಂದ್ರಿ ಅಣ್ಣ?
ಅಣ್ಣ, ಇದು ಹೇಮಗಿರಿನಲ್ಲಿ ನಮ್ಮ ಸ್ನೇಹಿತರು ತಕೊಂಡ್ ಬಂದಿದ್ದು. ಅವರು ಪ್ರಪ್ರಥಮ ಓರಿ ಕಟ್ಟಿದ್ದು. ಸ್ವಲ್ಪ ಇವು ಶಿಸ್ತು ಕಮ್ಮಿ, ಕರ ಅಲ್ಲ, ಮಕ್ಕಳ ತರ ಆಡೋ ಮಕ್ಕಳ ತರ ಇವು. ಅದಕ್ಕೆ ಏನಾಯ್ತು, ನಮ್ಮ ಹತ್ರ ದೊಡ್ಡ ಎತ್ತಿತ್ತು, ಅವು ಕೊಟ್ಟು ಹಿಡ್ಕೊಂಡಿದ್ದೀರಿ. ಸರಿ, ನಮ್ಮ ಹತ್ರ ಆದ್ರೆ ಬರ್ತಾ ಇರ್ತವೆ, ಓದ್ತಾ ಇರ್ತವೆ. ಸರಿ, ಅವ್ರ ಪಾಪ ಹೊಸ್ದಾಗಿ ಸರಿ ಅಂತ ಅಂದ್ಬಿಟ್ಟು ದೊಡ್ಡ ಎತ್ತು ಸಾಧು ಗುಣವಾಗಿರ್ಲಿ ಅಂತ ಅಂದ್ಬಿಟ್ಟು ದೊಡ್ಡ ಎತ್ತೇನೆ ಅವ್ರಕ ಕೊಟ್ಟಿದ್ದೀನಿ. ತಿರುವಾಣ ಹಿಂಗೆ ಪಂಚಮಿ ತೋರ್ಸೋಣ ಅವ್ರಕ, ತಿರ್ಕೊ ಹಿಂಗೆ. ಹಾ, ಅಲ್ಲೇ ನಿಲ್ಸೋಣ, ಅಲ್ಲೇ ನಿಲ್ಸೋಣ. ನೋಡ್ರಿ, ಇವಾಗ ಎರಡ್ ಎತ್ಕ ಪಂಚಮಿ ಅಂತ ಏನಂತೀರ ಅಂದ್ರೆ ನೋಡ್ರಿ, ಇದು ಈ ಭಾಗ, ಈ ಪಂಚಮಿ ನೋಡ್ರಿ, ಬೋಟ್ ಇರ್ತವೆ ಕೆಲವೊಂದ್ ಎತ್ಕಿಲ್ಲಿ. ಈ ಬೋಟ್ ಇದ್ ಬಿಟ್ರೆ ಅಷ್ಟು ಸುಂದರವಾಗಿ ಕಾಣಿಸಲ್ಲ. ಈ ಬೋಟ್ ಇಲ್ದಿರ ಇದ್ರೆ ನೋಡ್ರಿ, ಈ ಪಂಚಮಿ ನೋಡಿ ಹಿಂಗಿರ್ಬೇಕು ದನಕ್ಕ. ಯಾವತ್ತೇ ಆಗ್ಲಿ ಹಿಂಗ್ ಪಂಚಮಿ ಹಿಂಗ್ ಇದ್ದಾವಾಗ ಹಿಂದೆ ನೀವು ಹಿಂಗ್ ನೋಡ್ಬಿಟ್ರೆ ನೋಡ್ರಿ, ಎರಡು ಕೊಂಬು ಗೋಪುರ ಪಂಚಮಿ ಕ್ಲೀನ್ ಆಗಿ ಕಾಣಿಸ್ಬೇಕು. ಈ ನಡ್ಕಟ್ಟು ಆಯ ಆಪಾಯ ಅನ್ನೋದು ಚೆನ್ನಾಗ್ ಹುಟ್ಟಿರ್ಬೇಕು ಅಂತ ಹೇಳ್ತಾರಲ್ಲ ಹಳ್ಬರು, ಅದ್ರನ್ನ ಇದ್ರ ನೋಡೇ ಹೇಳೋದು. ಆಯ ಪಾಯ ಚೆನ್ನಾಗಿರ್ಬೇಕು, ಕಾಲು ಕಂಬ ಗಟ್ಟಿಯಾಗಿರ್ಬೇಕು, ಅಂತ ದನನ್ ಕಟ್ಬೇಕು, ಸುಳಿ ಶುದ್ಧವಾಗಿರ್ಬೇಕು ಅಂತ. ಆಮೇಲೆ ನಿಮ್ಗೆ ಇನ್ನೊಂದು ನೀವು ಅಬ್ಸರ್ವ್ ಮಾಡ್ಬೋದು, ಇರೋಣ ಇರೋಣ, ಈ ಬೆನ್ನ ಮೇಲೆ ತೆರೆ ಏನು ವೈಟ್ ಐತೆ, ಈ ಬಣ್ಣಕ್ಕ ಬಂದ್ ನಿಂತ್ಕೊಂತವೆ ಕಲರ್ ಫೈನಲ್ ಇವು. ಇವಾಗ ಸ್ವಲ್ಪ ಬಣ್ಣ ಕೆಟ್ಟವೆ. ಆತ್ಮ ಗೊತ್ತಿಲ್ಲ, ಹುಲ್ಲು ಗಿಲ್ಲು ಏನ್ ಹಾಕ್ತಾ ಇರಲಿಲ್ಲ, ಸೀಮೆ ಹಸು ಪಕ್ಕದಾಗ ಕಟ್ಬಿಟ್ನು. ಸೀಮೆ ಹಸುದು ಗಂಜಲ ಇದು ಹಿಡಿಬಾರ್ದು ದನ. ಆ ಗಂಜಲ ಇದು ಹಿಡ್ದವಾಗ್ಲೇನೆ ಆ ದನ ಕೆಟ್ಟೋಗೋದು. ನಾಟಿ ಹಸುನೇ ಸಪರೇಟು. ನಾಟಿ ಹಸು ಒಂಥರ ಶಿಸ್ತಿದ್ದಂಗೆ, ಟೈಮ್ಗೆ ಏನ್ ಬೇಕು ತಿಂತವೆ, ಎಲ್ಲಿ ಬೇಕಲ್ಲಿ ಸಗಣಿ ಹಾಕ್ತವೆ, ಸಗಣಿ ಮೇಲೆ ಮಲ್ಗಲ್ಲ. ಬಟ್ ಅವಂಗಲ್ಲ, ನೀళ్ళు ಎತ್ಕೊಂಡ್ರ. ಬಟ್ ಅವಂಗಲ್ಲ, ಈ ಅಲ್ಲೇ ಸಗಣಿನೇ ಅಲ್ಲೇ ಹಾಕೋದು, ಅದ್ರ ಮೇಲೇನೆ ಮಲಗೋದು. ಸೀಮೆ ಹಸು ಗುಣ ಅದು. ಆ ಕಾರಣಕ್ಕ ನಮ್ಮ ಚಿಕ್ಕ ಕರುಗಳು ಇವಕ್ಕಿನ್ನ ಏನು ಹೆಸರು ಏನು ಮಡಗಿಲ್ಲ. ಯಾರನ್ನ ಬಂದ್ರೆ ಕಾಯಶಿರೋರು ದನ ಕೊಡ್ತೀನಿ, ತಗೊಂಡೋಗಿ ಸಾಕ್ಲಿ, ಒಳ್ಳೆ ಹೆಸರಾತವೆ. ಮನೇನಾಗಿದ್ರು ತುಂಬಾ ಚೆನ್ನಾಗಿರ್ತದೆ ನೋಡ್ರಿ. ನಡಿಗೆ ಪಡಿಗೆ ಎಲ್ಲ ದನ ಏನ್ ಹೇಳಂಗಿಲ್ಲ, ಚೆನ್ನಾಗವೆ.
ಅಂಕೆ ಪಟ್ಟೆ.
ಕಟ್ಟು ಕಟ್ಟು.
ಚರ್ಚ.
ಅದು ಏಯ್ ಖರ್ಚಿಂಗಲ್ಲ ಎನ್ಕ ಸೊಂಡ್ರದ ಅಪ್ಪ ಇದ್ರ ಮೀನ ಸೊಣ್ಣ ಕರೆ ಸೊಣ್ಣ ಕರೆ ಸೊಣ್ಣ ರೇಟ್ ಇಪ್ಪ.